ಈ ಸತಿ ಯೂಟ್ಯೂಬ್ కదా.
ಒಂದೇ ಒಂದೇ ಹಿಂಗೆ ಇಬ್ಬ ನಿಂಕ ಸ್ಟಾರ್ಟು నువ్వు వస్తే కదా. ನೋಡಿ, ಇವಾಗ ಎರಡನೇ ದಿನದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ರತಿ ವರ್ಷ ಫಸ್ಟ್ ದಿನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೆ. ಈ ವರ್ಷ ಡಿಫ್ರೆಂಟಾಗಿ ಮಾಡೋಣ ಅಂತ ನಾಲ್ಕನೇ ವರ್ಷ ಪಾದಯಾತ್ರೆಗೆ ಹೋಗ್ತಾ ಇದ್ದೀವಿ ನಾವೆಲ್ಲ ಭಕ್ತಾದಿಗಳು. ಕೆ ಆರ್ ಪುರಮಲ್ಲೇ ಬಿಟ್ರಿ. ಇವತ್ತು ಭಾನುವಾರ, ನಾವು ಬಿಟ್ಟಿದ್ದು ಶುಕ್ರವಾರ ನೈಟು. ಏನೇನಾಯಿತು ಅನ್ನೋದೆಲ್ಲ ನಾನು ನಿಮಗೆ ನೋಡಿಸ್ತೀನಿ. ಏನಕ್ಕೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ, ನಮ್ಮ ಶಿವಣ್ಣ ಜಾಯ್ನ್ ಆಗಿದ್ದೆ ಇವಾಗ ಪಾದಯಾತ್ರೆಗೆ. ಸೊ ಇವ್ರು ಬಂದಮೇಲೆ ನಾವು ಸ್ಟಾರ್ಟ್ ಮಾಡೋಣ ಅಂತ ಕಾಯ್ತಾ ಇದ್ದೆ. ಆದರೂ ಸ್ವಲ್ಪ ಸ್ವಲ್ಪ ವೀಡಿಯೋಗಳೆಲ್ಲ ತೆಗ್ದಿದ್ದೀನಿ. ಹೆಂಗೆ ಬಂದ್ರಿ, ಎಲ್ಲಿ ತಿಂದ್ರಿ, ಎಲ್ಲಿ ಮಲಗಿದ್ರಿ ಅದೆಲ್ಲ ಹಾಕ್ತೀನಿ ಇವಾಗ. ಅದನ್ನೆಲ್ಲ ನೋಡ್ಕೊಂಬನ್ನಿ, ಆಮೇಲೆ ಇವತ್ತಿನ ದಿನ ಕಂಟಿನ್ಯೂ ಮಾಡ್ತೀನಿ. ಇಲ್ಲ ಇದೆ, ಎಲ್ಲಾದ್ರೂ ಇದೆ.
ಅದು ಇದು ಸ್ವಲ್ಪ
ವಿಡಿಯೋ ಮಾಡೋಣ, ಇರೋಣ.
ಏ ಅಲ್ಲೇ ಇರೋ.
ಅವರೆಲ್ಲ ಅನಂತನಲ್ಲ, ಹಾಂ ಬರಲ್ಲ. ಏ ಫೋಟೋ ಹಾಕಿದ್ರು ಅವರಿಬ್ಬರದು.
ಅದು ಗೊತ್ತಿಲ್ಲ.
ಆಯಲ್ಲೇ ನೀವೇ ಮಿಸ್ಸಿಂಗು ಸುತಿ.
ಡೆಫಿನೆಟ್ಲಿ ನೆಕ್ಸ್ಟ್ ಬಾರಿ ಜಾಯ್ನ್ ಆಗೋಣ.
ಹಾಂ
ಪಾಪ ನೀವು ಒಟ್ಟಿಗೆ ಇದ್ರಲ್ಲ ಅವಾಗ.
ಹಾಂ ನಮ್ಮ ಜೊತೆಲ್ಲ ಇದ್ದಿದ್ದು.
ನಾವು ನಮ್ಮ ಟೀಮ್ ಒಂದ್ ನಾಲ್ಕು ಜನ ಇದೀವಿ.
మాది షురు అయి నాలుగు వర్షాలయ్యా. మీరు రెండా జొత్లా రెండా జొత్లా అయినంత బిర్నా రండా రండా.
ಸೇವ್ ಮಾಡ್ತಿದ್ದೀರಾ ನಂಬರು? ಅಲ್ಲ, ಸುನೀಲ್ ನಂಬರ್ ಆಗ್ತಾ ಇದೆ.
ಅದು ಬ್ಯಾಕ್ ಸೈಡ್.
Phone switch off ಆದ್ರೆ.
ಗೋವಿಂದ
ಗೋವಿಂದ ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ.
ಏನು ಪ್ರಶಾಂತನ, ಕೊನೆಗೂ ಬಂದಿದ್ದೀರ ನಮ್ಮ ಜೊತೆ ಪಾದಯಾತ್ರೆ ಮಾಡೋಕ್ಕೆ ಈ ವರ್ಷ?
ಹಾಂ ಹೇಳಪ್ಪ. ನಿನ್ನ ಕತೆ? ಹ್ಞೂ, ಹ್ಯಾಪಿನಾ?
ಹಾಂ ಹ್ಞೂ, ಫುಲ್ ಹ್ಯಾಪಿ. ಹಿಂಗೆ ವರ್ಷ ವರ್ಷನೂ ಬರ್ತಾಯಿರಿ, ಜೊತೇಲಿ ಎಂಜಾಯ್ ಮಾಡಿಕೊಂಡು ಗೋವಿಂದ ಗೋವಿಂದ ಅಂದ್ಕೊಂಡು ಹೋಗ್ತಾ ಇರೋಣ.
ಖಂಡಿತ ಬರ್ತೀನಿ ಅಂದ್ಕೊಂಡು ಹೋಗ್ತಾ ಇರೋಣ.
ಹಾಂ ನೋಡಿ, ಪಾದಯಾತ್ರೆ ಸ್ಟಾರ್ಟ್ ಮಾಡಿ ಹೊಸಕೋಟೆ ಟೋಲ್ ಗಂಟ ಬಂದ್ಬಿಟ್ಟಿದ್ದೀವಿ. ಇವಾಗ ಇಲ್ಲೇ ಮುಂದೆ ಹೋಗ್ಬೇಕು. ನೋಡು ಗುರು, ನಾನು ಜಾಸ್ತಿ ವೀಡಿಯೋ ಮಾಡ್ತಾ ಇಲ್ಲ, ಯಾಕೆ ಅಂದರೆ ರಾತ್ರಿ ಎಲ್ಲ ತುಂಬ ಕತ್ಲಿತ್ತು, ಗಾಡಿಗಳ ಸೌಂಡು, ನನಗೂ ಜೋಶೇ ಇಲ್ಲ, ಮೂಡಿಲ್ಲ. ಏನಕ್ಕೆ ಅಂತ ಆಮೇಲೆ ಹೇಳ್ತೀನಿ. ಬಟ್ ಸ್ವಲ್ಪ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಇನ್ನೂ ಹತ್ರ ಹತ್ರ ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ಹೋದರೆ ಸಿಗುತ್ತೆ ಆಲ್ಟು. ಫಸ್ಟ್ ಡೇದು ಹೋಗ್ತಾಯಿದ್ದೀವಿ, ಹೋಗ್ತಾನೇ ಇರಬೇಕು. ನೋಡಿ, ಕೊನೆಗೂ ಆಲ್ಟ್ ಹತ್ರ ಬಂದರೆ ಎಲ್ಲ ವರ್ಷದಂಗೆ ಈ ವರ್ಷನೂ ಇಲ್ಲೇ ಆಲ್ಟು. ತಾವರೆಕೆರೆ ಸ್ಕೂಲು, ಸ್ಕೂಲ್ ಹತ್ರ ಆಲ್ಟು. ನೋಡಿ, ಇವಾಗ ತುಂಬ ಮಳೆ ಬಂದಿರೋ ಕಾರಣದಿಂದ ಇಲ್ಲೇ ಇದ್ದೀವಿ. ಮಳೆ ಬಿಡ್ತಾ ಇದೆ, ಅದಕ್ಕೆ ನಾವು ಆವಾಗಲೇ ನಿಮಗೆ ನೋಡ್ಸಿದ್ನಲ್ಲ ಎಂಟ್ರಿ ಆಗಿದ್ದು. ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಸ್ನಾನ ಮಾಡಿ ಇವಾಗ ಸಾಯಂಕಾಲ ಒಂದು ಎಂಟೂವರೆ ಒಂಬತ್ತು ಗಂಟೆ ಆಗಿದೆ. ರಾತ್ರಿ ಆಗ್ತಾ ಬಂತು. ಇನ್ನು ಊಟ ಮಾಡಿ ಸ್ಕೂಲ್ ಬಿಟ್ಬಿಡ್ತೀವಿ.
ಸ್ಕೂಲ್ ಬಿಟ್ಬಿಟ್ರೆ ನೆಕ್ಸ್ಟು ನಾವು ತಂಬಲ್ಲಿಗೆ ಹೋಗ್ತೀವಿ. ತಂಬಲ್ಲಿ ನೋಡಿ, ಇದೆ ಸ್ಕೂಲ್ ಹೆಸರು ತಾವರೆಕೆರೆ ಎಸ್ ವಿ ವಿ. ನೋಡಿದ್ರಲ್ಲ, ಮೊದಲನೇ ದಿನ ಅದೆಲ್ಲ ಇಷ್ಟೆಲ್ಲ ಆಗಿತ್ತು. ಇವಾಗ ಎರಡನೇ ದಿನ ಇವಾಗ ಸ್ಟಾರ್ಟ್ ಆಗುತ್ತೆ ನೋಡಿ. ಎಲ್ಲರೂ ನಮ್ಮ ಶಿವ ಎಲ್ಲ ಟೀ ಶರ್ಟ್ ಹಾಕಿದ್ರೆ, ನಮ್ಮ ಶಿವಣ್ಣ ಮಾತ್ರ ಸ್ಪೆಷಲ್ ಆಗಿ ಬಂದಿದ್ದಾರೆ, ಟೀ ಶರ್ಟೇ ಹಾಕಿಲ್ಲ. ಹಾಂ, ಅವ್ರು ಹಂಗೆ ಜಾಗಿಂಗ್ ಮಾಡಕ್ ಬಂದಂಗೆ ಬಂದಿದ್ದಾರೆ. ಶಿವಣ್ಣ, I D ಕಾರ್ಡಲ್ಲಿ, ಯೂನಿಫಾರಮ್ ಎಲ್ಲಿ, ಟಿ ಶರ್ಟ್ ಎಲ್ಲಿ, ನೀವು ಯಾಕೆ ಇಲ್ಲಿ?
ಹ್ಮ್ ಇದೆ ಒಳಗಡೆ ಇದೆ, ಒಳಗಡೆ ಎಲ್ಲ ಒಳಗಡೆ ಇದೆ. ಹಂಗೆ ಚಳಿ ಸರ್, ಅದಕ್ಕೆ ಜರ್ಕಿನ್ ಹಾಕಿದ್ದೀನಿ.
ಯಾಕೆ? ಓಕೆ,
ಜರ್ಕಿನ್ ಒಳಗಡೆ ಎಲ್ಲ ಇದೆ.
ಟಿ ಶರ್ಟ್ ಹಾಕಿದ್ದೀರಾ? ಎಲ್ಲಿ ನೋಡೋಣ.
ಅದು ಬೇರೆ ಟಿ ಶರ್ಟ್
ಪಾದಯಾತ್ರೆ ಟಿ ಶರ್ಟಲ್ಲಿ,
ಅತ್ಯುತ್ತಮ
ಆ ಪಾದಯಾತ್ರೆ ಟಿ ಶರ್ಟಲ್ಲಿ
ಇದೆ ಇದೆ ಗಾಡಿಯಲ್ಲಿ ಇದೆ ಬಿಡೋಣ.
ನೀವು ಹಾಕ್ಕೊಬೇಕು ಭಯ್ಯ, ನೀವು ಹಾಕ್ಕೊಬೇಕು. ಸ್ನಾನ ಮಾಡಿ ಆದರೂ ಟಿ ಶರ್ಟ್ ಹಾಕ್ಕೊಳ್ಳಿ. ಪಾದಯಾತ್ರಿಗಳು ಶಿಸ್ತನ್ನು ಮೇಂಟೈನ್ ಮಾಡಬೇಕು.
ಇವರು
ನೋಡಿ ಇವಾಗ ಹಂಗೆ ಹಿಂಗೆ ಆಲ್ಮೋಸ್ಟ್ ಕಂಪ್ಲೀಟ್ ಆಗೋಯ್ತು ಇವತ್ತು ನಮ್ಮ ಯಾತ್ರೆ. ಹತ್ರದಲ್ಲಿದ್ದೀವಿ, ಇನ್ನು ಸ್ವಲ್ಪ ಹೊತ್ತಿಗೆ ಇವತ್ತಿನ ಯಾತ್ರೆ ಮುಗಿಯುತ್ತೆ. ಹಿಂಗೆ ಹೋಗ್ತಾ ದಾರಿಯಲ್ಲಿ ಚೇಪೆಕಾಯಿ ಸಿಕ್ಕಿತ್ತು, ಚೇಪೆಕಾಯಿ ಕಿತ್ಕೊಂಡ್ರಿ. ಮಾವಿನಕಾಯಿ ಸಿಕ್ತು, ಮಾವಿನಕಾಯಿ ತಗೊಂಡ್ರಿ, ತಿನ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ಆಶ್ರಮಕ್ಕೆ ಹೋಗ್ಬಿಟ್ಟು ಊಟ ಮಾಡಬೇಕು. ಐದು ಗಂಟೆ ಆಗೋಗಿದೆ. ಅಲ್ಲೇ ಹೋಗಿ ಊಟ ಮಾಡಬೇಕು, ಇನ್ನೂ ಊಟ ಮಾಡಿಲ್ಲ. ಅದಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಹಿಂದೆ ಮುಂದೆ ಎಲ್ಲ ಜನ ಬರ್ತವ್ರೆ. ಇದೇ ಪಾದಯಾತ್ರೆ ಎಲ್ಲ ವರ್ಷದ ಥರ ಈ ವರ್ಷವೂ ನಾನು ವೀಡಿಯೋ ಮಾಡ್ತಾಯಿಲ್ಲ. ನಿಮ್ಗೇನಾದರೂ ಡೌಟ್ ಇದ್ದರೆ ಅಲ್ಲೇ ಮೂರು ವರ್ಷದಿಂದ ಮಾಡಿದ್ದೀನಿ, ಇದು ನಾಲ್ಕನೇ ವರ್ಷ. ಆ ವಿಡಿಯೋಗಳೆಲ್ಲ ಚೆಕ್ ಮಾಡಿ. ನಿಮಗೆ ಸ್ವಲ್ಪ ಸ್ವಲ್ಪ ಮಾತ್ರ ಅಪ್ಡೇಟ್ ಕೊಡೋಕ್ಕೆ ಆಗ್ತಾ ಇರೋದಷ್ಟೇ. ನಾನು ಈ ವರ್ಷವೂ ಪಾದಯಾತ್ರೆ ಬಂದಿದ್ದೀನಿ. ಇಲ್ಲ ಅಂದರೆ ಈ ವರ್ಷ ಹೋಗಿಲ್ವಾ ಪಾದಯಾತ್ರೆಗೆ ಅಂದ್ಕೊತೀರ ನೀವು. ಅದಕ್ಕೆ ಎರಡನೇ ವರ್ಷ ಬಂದಾಗ ನಾವು ಆಶ್ರಮಕ್ಕೆ ಶಿಫ್ಟೇ ಮಾಡಿದ್ರಲ್ಲ, ಅದೇ ಆಶ್ರಮಕ್ಕೆ ಹೋಗ್ತಾ ಇರೋದು, ನೇರನಲ್ಲಿನಲ್ಲಿರೋದು. ಇವಾಗ ಅಲ್ಲೋಗಿ ನಿಮಗೆ ನೋಡಿಸ್ತೀನಿ ನೋಡಿ. ಎರಡನೇ ವರ್ಷದಲ್ಲಿ ಇದ್ದಿದ್ದು ಆಲ್ಟೆ ನಾನು ಅದೇ ಆಲ್ಟಕ್ಕೆ ಬಂದಿರೋದು. ಹಿಂಗೆ ನಡ್ಕೊಂಡು ಹೋಗ್ಬೇಕಿನ್ನ ಎರಡು ಕಿಲೋಮೀಟ್ರ್ ಒಳಗಡೆ. ಯಾಕೆ ನಿಂತ್ಕೊಂಡ್ಬಿಟ್ರೆ ಯಾಕೆ ನಿಂತ್ಕೊಂಡ್ಬಿಟ್ರೆ?
ನೋಡಿ, ನಾವಿರೋ ಆಶ್ರಮ ಹೆಂಗೈತೆ. ಅದು ರೂಮು ನಮಗೆ ಕೊಟ್ಟಿರೋದು. ಅಲ್ಲೊಂದು ಎರಡು ರೂಮು, ಇಲ್ಲೊಂದು ರೂಮ್ ಕೊಟ್ಟಿದ್ದಾರೆ. ನಮ್ಮ ಗಾಡಿ ನಿಲ್ಸ್ಕೊಂಡಿದ್ದೀವಿ ಇಲ್ಲಿ. ಇಲ್ಲಿ ಇಬ್ಬರು ನಮ್ಮ ಜೊತೆ ಊಟ ಮಾಡ್ತವ್ರೆ. ನಮ್ಮ ಪ್ರಶಾಂತನ ನೋಡಿ, ನಮ್ಮನ್ನು ಬಿಟ್ಟು ಊಟ ಮಾಡ್ತವ್ರೆ.
ಹಾಯ್.
ಒಂದು ಮಾತು ಕರೆದಿದ್ರೆ ಯಾರು ತಿಂದ್ರೆ?
ಹಾ, ನೀವು ಯಾವಾಗ ಇಲ್ಲಿ ಇಲ್ಲಿ ಕುತ್ಕೊಂಡು ತಿಂದ್ರಲ್ಲೋ?
ನಾವು ತಿಂದಿಲ್ಲ, ಅವರಿಬ್ಬರೇ ತಿಂದಿದ್ದು.
ಸಾರಿ ಮ್ಯಾಮ್, ತೊಂಬ ನಮ್ಗೆ ಹೊಟ್ಟೆ ತುಂಬ ಹಸ್ಬಿಟ್ಟಿದೆ.
ಜೊತೇಲಿ ತಿನ್ನೋಣ ಅಂತ ವೆಯ್ಟ್ ಮಾಡಿದೆ. ನನಗೂ ಅಷ್ಟೇ.
ತರಕಾರಿ ಸಾಂಬಾರು ಕೊಡ.
ಓಕೆ,
ಇಲ್ಲ, ಈ ಸೊಪ್ಸಾರಿ ಚೆನ್ನಾಗೈತೆ.
ತುಪ್ಪ ಕೊಡು ಅಪ್ಪು.
ತುಪ್ಪ ಕೊಡ. ಸ್ಪೂನ ಬೇಡ, ಬಾ ಇಲ್ಲಿ. ಹಂಗಲ್ಲ, ನಿಂಗೆ ಗೊತ್ತಾಗಲ್ಲ.
ನಾವಿವಾಗ ತಿಂತಾ ಇದ್ವಿ. ನಮ್ಮ ಅಪ್ಪು ನೋಡಿ, ಅಪ್ಪು ಆಯನು ಆಯನ್ ಬಿಟ್ಟು ಬಾಯ ಅಂತ ಹೋಗ್ತಾ ಇದೆಯಲ್ಲೋ ಏನ?
To you. ಯಾರು?
Happy
ಹಾಂ
Happy birthday to
Day to you
hmm video video ಮಾಡ್ರಪ್ಪ.
ಆ ಎಲ್ಲ ಬೀಳ್ತಾ ಇರೋ ತೋರ್ಸು.
ಮಾಡ್ತಾ ಇದ್ದೀವಿ.
ಏ ತೋರಿಸ್ತೀನ, ಇಲ್ಲಿ ನೋಡಿ, ಇಲ್ಲಿ ಇದೇನಿದು ಅಲ್ಲ, ಅದನ್ನ ತಿನ್ನು.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಬ್ಲಾಕ್ ಕಲರ್
ಬೀಳುತ್ತದ ಅದಕ್ಕೆ
ಅಯ್ಯ
ಅದು ತಿನ್ಬಾರ್ದು ನೋಡಿ, ಅಲ್ಲಿ
ಸೈಡಲ್ಲಿ ಇಕ್ಕಿದ್ದು.
ಹಾ
ಫುಲ್ ಬ್ಲಾಕ್ ಕಲರ್ ಬೀಳುತ್ತೆ, ಅದು ಕಿಡಿ ಬೀಳುತ್ತೆ ಅದ್ರದ್ದು.
ಇದೇನಿಲ್ಲ, ಅದು ಪಟಾಕಿ ಮೊದಲು.
ಮಂಜೇಶ್ ತರ್ಸಕ್ಕೆ ಬಿಡಲ್ಲ ಅದು.
ಹಾ ಪಟಾಕಿ. ಹಾ ನೋಡು, ಇಲ್ಲಿ ನೋಡು,
ಮಾಮ್, ಅವ್ರಿಗೆ ಗೊತ್ತಿಲ್ಲ, ಬಾ ಮಾಮ್ ನೀನು.
ಇಲ್ಲಿ ನೋಡು, ಇದನ್ನ ತಿನ್ಬೇಕೇನಾ?
ಅವಾಗಲೇ ಎನರ್ಜಿ ಬರೋದು. ಈ ಕೊಡು ಇಲ್ಲಿ.
ఉండు.
ಇಲ್ಲ, ಬನ್ನಿ ಅಕ್ಕ, ಮುಂದೆ ಬನ್ನಿ, ಪರವಾಗಿಲ್ಲ.
ನೀನ್ ತಿನ್ಸಮ್ಮ, ನಾವು ಫೋಟೋ ಹಿಡಿಯಕ್ ಕಾಯ್ತಾ ಇದೀವಿ. ಹಾ
ಅವ್ನು ನೋಡು, ಆ ಥರದಲ್ಲಿ ಅವನು.
ಹಾ
వీళ్ళు ఎక్కడ మోస్తా అంటారు.
ఇట్లా పెయింటింగ్ ఇట్లా.
ಏಯ್
ಇಲ್ಲಿ ಬನ್ನಿ, ಇಲ್ಲಿ ತೆಗೀರಿ.
ಅಪ್ಪಗಡ ಕ್ಯಾಮ್ರಾಮನ್ ಜಾಗನೇ ಇಲ್ಲ. ಹಾ, ಇಡು ಇಡು, ಸುನಿಲ್ ಇಡು.
ಹಾ ಸುನಿಲ್.
ಹ್ಮ್.
ದತ್ಲದು
ಓ ಯಾ ಸೌಂಡ್ ಮಾಡ್ರ.
ಎಲ್ಲ ಮಲಗಿರ್ತಾರ, ನಾನು ಅವರೆಲ್ಲ ಮಲಗಿರ್ತಾರೆ.
ನೀನನ್ನು
ಡಿಸ್ಟರ್ಬ್ ಆಗುತ್ತೆ ಯಾಕೆ?
ಹಾಯ್ ಬಾ.
ಅವ್ರ ಸಾತಿ ಕನ್ಫ್ಯೂಸ್ ಅಲ್ಲಿ ಯಾಕೆ ಹಿಂಗೆ ಆಡ್ತಾ ಇದೀರಿ?
ಯಾರು ಯಾರು ಇವರು ಅಂತ. ಏ ನಾನು
ನೀವು
ತಾಂಗಿಮ್ಮ ಫುಲ್ಲು.
ನಾನು
ಹ್ಞೂ, ಇದೇ.
ಯಾರು?
ಮತ್ತೆ ಬಾ.
ಹ್ಮ್.
ಅಷ್ಟೇ, ಇನ್ನು ಒನ್ ಅವರ್.
ಬನ್ನಿ.
ಹಾಂ ಹಾಂ ಎಲ್ಲ ಕಟ್ ಮಾಡೋಣ.
ಹಾ, ಬಾ ಮೇಲ್. ಹಾ, ಹೌದಾ?
ಹಾಂ, ನೀ ಕಟ್ ಮಾಡೆಲ್ಲ.
ಹಾ ಹಾ ಆಯ್ತು, ಹ್ಞೂ, ಹೋಗ್ಲಿ ಬಿಡು ಅವರು.
ಮಾಡ್ಕೊಳ್ರಿ.
ಹಾ ಹಾ.
ಬಾಮ.
ಹ್ಞೂ, ಎಲ್ಲ ಹಂಗೆ ಕಟ್ ಮಾಡ್ಕೊಡ.
ಹಾ.
ಸಾಕು.